ಧರ್ಮದ ಬೀಡಲಿ ಭಕ್ತರ ನಾಡಲಿ ಬಲಿಯಾದವಳೇ ಸೌಜನ್ಯ ನೆಲ ಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ ಕಲಿಯುವ ಕನಸಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ ಕ್ರೌರ್ಯದ ಕಾಡಲಿ ತಬ್ಬಲಿಯಾಗಿ ಕೊಲೆಯಾದಳು ನಮ್ಮ ಸೌಜನ್ಯ ಕೊಬ್ಬಿದ ಉರುಳಿಗೆ ನೀ ಸಿಲುಕಿದೆಯಲ್ಲೇ ಸೌಜನ್ಯ ೆಲ್ಲವೂ ಮೌನವು ರೋಧಿಸಲು ನೀ ಸೌಜನ್ಯ ಹಣದಲ್ಲಿ ಕೊಬ್ಬಿದ ರ ಹದ್ದುಗಳು ಉಕ್ಕಿ ತಿಂದರು ನಿನ್ನ ಹೆಣ್ಣಿನ ದೇಹರಗ ನೆಯ ನರೆಯದೆ ಮುಕ್ಕಿದರವರು ನಿನ್ನನ್ನ ಧರ್ಮದ ನಾಡಲಿ ಕಾಮದ ತೇಗೂ ಕೇಳುತ್ತಿದೆ ಒಳಗೊಳಗಿಂದ ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋದನ ಹೊರಹೊಮ್ಮುತ್ತಿದೆ ನೋವಿಂದ ಅಮಾಯಕರೊಬ್ಬನ ಹಿಡಿದು ತಂದರು ಯಾರನ್ನು ಉಳಿಸುವ ಸಂಚಿಂದ ನಿನ್ನಯ ಕೊಲೆಯ ಜೊತೆಗವನನ್ನು ಬಲಿ ಮಾಡಿದರು ಹಮ್ಮಿಂದ ಎಷ್ಟು సత్తు బోష న్యాయాలయ కటె కటే సత్యూ ధోష కడుపాతకర క్రోర దాటే ముగ్ధన బతుకలు చెల్లాట ఆ మన యరిగూ బు సత్త నిత్యద తొడలాట మహిళ రక్షణ ఇల్ద సాధ్యవే విశ్వగురు అత్యాచ ಕೊನೆಯಾಗಿಸದೇ ಆಗದಿರು ಬೇಲಿಯೇ ಎದ್ದು ಹೊಲವ ಮೇದರೆ ದೂರನು ಕೊಡುವುದು ಯಾರಲ್ಲಿ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲಿ ಬೀಳದೆ ನಡೆಯುವ ಜೊತೆಯಲ್ಲಿ ಬೀಳದೆ ನಡೆಯುವ ಜೊತೆಯಲ್ಲಿ